ಕೆಲವೊಂದ್ಸಲಿ ಸರ್ಕಾರಿ ಯೋಜನೆಗಳು ಏನಾದ್ರೂ ನಿಧಾನಗತಿಯಲ್ಲಿ ಆದ್ರೆ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ನಾವಿವಾಗ ರಾಜ್ಕುಮಾರ್ ರಸ್ತೆನಲ್ಲಿದ್ದೀವಿ. ಇಲ್ಲಿ ರಾಜ್ಕುಮಾರ್ ರಸ್ತೆನಲ್ಲಿ ರೋಡನ್ನ ಅಗ್ದಿದ್ದಾರೆ. ಅದು ಯಾಕೆ ಅಂತಂದ್ರೆ ಕಾವೇರಿ ಪೈಪ್ ಲೈನ್ ಅನ್ನ ಕೊಟ್ಟು ಆಮೇಲೆ ವೈಟ್ ಟ್ಯಾಪಿಂಗ್ ಮಾಡ್ತಾರೆ ಅನ್ನೋ ಮಾಹಿತಿ. ಕಾವೇರಿ ಪೈಪ್ ಲೈನ್ ಅನ್ನ ಕೊಡೋದಕ್ಕೆ ಅಗ್ದಿರುವಂತ ರಸ್ತೆಯನ್ನ ನಾವಿವತ್ತು ತೋರಿಸ್ತೀವಿ ನೋಡಿ. ಅಂದ್ರೆ ಇದು ಈ ಯೋಜನೆ ಏನು ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ಇದರಿಂದ ಸಾಕಷ್ಟು ಸಾರ್ವಜನಿಕರಿಗೆ ಸಮಸ್ಯೆ ಉಂಟಾಗ್ತಾ ಇದೆ. ಯಾಕಂದ್ರೆ ಇದು ರಸ್ತೆ ಮೊದಲೇ ಚಿಕ್ಕದಾಗಿದೆ. ಅಂದ್ರೆ ಒಂದು ಫುಟ್ಪಾತ್ ರಸ್ತೆ ಇದೆ, ಇನ್ನೊಂದು ನಾರ್ಮಲ್ ಆಗಿ ವೆಹಿಕಲ್ಸ್ ಎಲ್ಲ ಓಡಾಡೋದಕ್ಕೆ ರಸ್ತೆ ಇದೆ. ಫುಟ್ಪಾತ್ ರಸ್ತೆಗೂ ಕೂಡ ಅಗದು ಮಣ್ಣನ್ನ ಹಾಕಿರೋದ್ರಿಂದ ಆ ರಸ್ತೆ ಕೂಡ ಮುಚ್ಚೋಗಿದೆ. ಜೊತೆಗೆ ಆ ವೆಹಿಕಲ್ ಏನು ವಾಹನಗಳು ಓಡಾಡ್ತವೆ ಆ ರಸ್ತೆಗೂ ಕೂಡ ಮಣ್ಣನ್ನ ಅಗದಿ ಹಾಕಿರೋದ್ರಿಂದ ರಸ್ತೆ ಚಿಕ್ಕದಾಗಿದೆ. ಅಂದ್ರೆ ಎರಡು ಗಾಡಿಗಳು ಮುಂಚೆ ಓಡಾಡ್ತಿದ್ದಂತ ಜಾಗದಲ್ಲಿ ಈಗ ಒಂದು ಗಾಡಿ ಮಾತ್ರ ಓಡಾಡ್ಬೋದು. ಒಂದು ವೇಳೆ ಮನುಷ್ಯರೇನಾದ್ರು ಬಂದ್ರೆ, ಅಂದ್ರೆ ಜನ ಏನಾದ್ರು ಆ ರಸ್ತೆಗೆ ಸ್ವಲ್ಪ ಆ ಫುಟ್ಪಾತ್ ರಸ್ತೆ ತರ ರಸ್ತೆಯನ್ನ ಏನಾದ್ರು ಯೂಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಯಾವ ವೆಹಿಕಲ್ ಕೂಡ ಓಡಾಡ ಓಡಾಡಕ್ ಆಗದೆ ಇರುವಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಒಂದೇನಾದ್ರು ವೆಹಿಕಲ್ ಅಡ್ಡ ಬಂತು ಅಂದ್ರೆ ಮತ್ತೊಂದು ಬಸ್ ಓಡಾಡೋದಕ್ಕೆ ಸಾಧ್ಯನೇ ಇಲ್ಲ. ಈ ಈ ರಸ್ತೆ ಬಹಳ ಮುಖ್ಯ ಆದದ್ದು. ಯಾಕಂದ್ರೆ ಆ ದಾವಣಗೆರೆ, ಚಿತ್ರದುರ್ಗ ಜೊತೆಗೆ ತುಮಕೂರು ಟು ಬ್ಯಾಂಗ್ಳೂರು ಏನ್ ಆ ಕಡೆಯಿಂದ ಬರೋಂತ K S R T C ಬಸ್ಗಳು ನೇರವಾಗಿ ಮೆಜೆಸ್ಟಿಕ್ಕಿಗೆ ಹೋಗ್ಬೇಕು ಅಂದ್ರೆ ಇದೇ ದಾರಿಯನ್ನ ಅವಲಂಬಿಸಿರ್ತವೆ. ಹೀಗಾಗಿ ಬರುವಂತ ಬಸ್ಗಳು, ಆ ಓಡಾಡುವಂತ ವೆಹಿಕಲ್ಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಜನಗಳು ಕೂಡ ಈಗ ರಸ್ತೆನಲ್ಲಿ ಏನಾದ್ರು ಈ ರೀತಿ ಗಾಡಿಗಳನ್ನ ನಿಲ್ಸಿ ಹೋದ್ರು ಅಂತ ಅಂದ್ರೆ ಬರುವಂತ ವೆಹಿಕಲ್ಗೆ ಸಾಕಷ್ಟು ತೊಂದರೆ ಆಗುತ್ತೆ. ಅವರು ನಿಧಾನಗತಿಯಲ್ಲಿ ಹೋಗ್ಬೇಕಾಗುತ್ತೆ, ಸೂಕ್ಷ್ಮವಾಗಿ ಗಮನಿಸಿ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಿಂದ ಇಲ್ಲಿರುವಂತ ಅಂಗಡಿಗಳಿಗೆ ಮತ್ತೆ ಓಡಾಡುವಂತ ಜನರಿಗೆ ಎಷ್ಟು ತೊಂದರೆ ಆಗಿದೆ ಅಂತ ಅವ್ರನ್ನೇ ಕೇಳೋಣ ಬನ್ನಿ.
ಇದು ರಾಜಾಜಿನಗರ ರಸ್ತೆ. ಇಲ್ಲಿದ್ದಂಥ ಸಾರ್ವಜನಿಕರು ಸಿಕ್ಕಾಪಟ್ಟೆ ತೊಂದರೆಯನ್ನು ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಅನುಭವಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಇದೇನು ಆಪ್ಟಿಕಲ್ ಫೈಬರಾ, ಏನು ಡ್ರೈನೇಜ್ ಲೈನಾ, ವಾಟರ್ ಲೈನಾ, ಈಗ ಏನೋ ಗುಂಡಿ ಹಡ್ಡಿ ಇದನ್ನು ಬಿಟ್ಟುಕೊಂಡು ಹೋಗಿಬಿಟ್ಟಿದ್ದಾರೆ. ಕಾಂಟ್ರಾಕ್ಟರ್ ಯಾರಿಗೆ ಕೊಟ್ಟರೋ ಏನು ಗೊತ್ತಿಲ್ಲ. ಈ ಬಿ ಬಿ ಎಂ ಪಿ ಅಂಡ್ರಲ್ಲಿ ಕೆಲಸ ನಡೀತಾ ಇದೆನಾ ಅಥವಾ ಇದೇನು pwd ನಡೀತಾ ಇದೆನಾ ಅಥವಾ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ನಡೀತಾ ಇದೆನಾ ಗೊತ್ತಿಲ್ಲ. ಬಟ್ ಒಟ್ಟು ಇದನ್ನು ಹಡ್ಡಿ ಹೋದವರು ಇಲ್ಲಿ ನಾಪತ್ತೆ, ಇಲ್ಲಿ ಇಲ್ಲವೇ ಇಲ್ಲ. ಇದಕ್ಕಾಗಿ ಟೂ ವೀಲರ್ ಮೇಲೆ ತಿರುಗಾಡೋರು ಅಂತಂದ್ರು ಅವ್ರದ್ದು ಗತಿ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಟ್ಯೂಬರ್ಕ್ಲೋಸಿಸ್ಸು, ಡಿಸೀಸಸ್ಸು, ಸಾಕಷ್ಟೆಲ್ಲ ಡಸ್ಟ್ ಅಲರ್ಜಿ ಇದ್ದವರೆಲ್ಲರೂ ಅಡ್ಮಿಟ್ ಆಗುವಂಥ ಸಂಖ್ಯೆ ಹೆಚ್ಚಾಗ್ತದೆ. ಯಾಕಂದರೆ ದಿನೇಶ್ ಗುಂಡೂರಾವರು ಸಹಿತ ನಾಳೆ ಈ ಹಾಸ್ಪಿಟ್ಲ್ಗಳ ಸರ್ವೆ ಮಾಡಿ ನೋಡಬೇಕು, ಟ್ಯೂಬರ್ಕ್ಲೋಸಿಸ್ ಪೇಷಂಟ್ಸ್ ಎಲ್ಲ ಈ ಭಾಗದಲ್ಲಿ ಹೆಚ್ಚಾಗ್ತದೆ ಅಂತ. ಈ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ಕೊಂಡು ತಿರುಗಾಡ್ತಾರೆ. ಈ ಬ್ರ್ಯಾಂಡ್ ಬೆಂಗಳೂರ ಅಥವಾ ಬ್ಯಾಡ್ ಬೆಂಗಳೂರು ಅನ್ನುವಂಥದ್ದನ್ನು ನಮಗೆ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ ಅವ್ರು. ಇಂಥವೆಲ್ಲ ಶಾಕ್ಗಳನ್ನು ಕೊಡ್ತಾ ಕೊಡ್ತಾ ಈ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂದ್ರೆ ಇಂಥ ಅದಕ್ಕೆ ಈ ಈ ಕ್ರಿಯೆಗೆ ಕೈ ಹಾಕಬೇಕು? ಈ ದುಡ್ಡಿಲ್ಲ, ಬಂಡ್ ಫಂಡ್ ಇಲ್ಲ ಅಂದರೆ ಯಾಕೆ ಈ ರೀತಿ ಡೆವಲಪ್ಮೆಂಟಿಗೆಲ್ಲ ಕೈ ಹಾಕ್ಬೇಕು ಅನ್ನುವಂಥ ಈ ಸಾರ್ವಜನಿಕರ ಆಗ್ರಹದಿಂದ ನಾನು ಹೇಳ್ತಾ ಇದ್ದೀನಿ. ತುಂಬ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಇದನ್ನು ಸರಿಪಡಿಸ್ಬೇಕು. ಇಲ್ಲಾಂದರೆ ಇಲ್ಲಿ ಎಲ್ಲ ಜನಗಳ ಮತ್ತೆ ಹೋರಾಟಕ್ಕೆ ಇಳಿದು ಇದು ರಾಜಕೀಯ ಪ್ರೇರಿತವಾಗುವಂಥದ್ದು ದಯವಿಟ್ಟು ತಾವು ಅದಕ್ಕೆ ಅವಕಾಶ ಕೊಡಬಾರ್ದಂತ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೋತೀನಿ.
ಸ್ವಲ್ಪ ಹಿಂಗೆ ಮುಂದೆ ಬರ್ತಾ ಬರ್ತಾ ಸಾಗ್ತಾ ಹೋದಾಗ ನಿಮ್ಗೆ ಇಲ್ಲಿ ಪೈಪ್ಗಳು ಕಾಣಿಸುತ್ತೆ. ಅಂದ್ರೆ ಈ ಪೈಪ್ ಲೈನ್ ನ ಹಾಕಬೇಕು ಅಂತಾನೆ ಈ ಹಳ್ಳ ತೋಡಿರೋದು. ಎಷ್ಟು ನಿಧಾನಗತಿನಲ್ಲಿ ಈ ಯೋಜನೆ ಸಾಗ್ತಾ ಇದೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಈಗ ನೋಡಿ, ಒಂದ್ ಒಂದು ಕಡೆ ಒಂದೆರಡು ಅಥವಾ ಪೈಪ್ ಹಾಕೋದ್ರ ಬದಲು ತಂದಿರೋ ಪೈಪ್ನೆಲ್ಲ ಇಲ್ಲೇ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅಂದ್ರೆ ಇಲ್ಲಿನ ಜನಗಳ ಪರಿಸ್ಥಿತಿ ಏನು, ಜನಗಳು ಬೇಜಾರ್ ಮಾಡ್ಕೊಳ್ತಿರೋದೇನು ಅಂದ್ರೆ, ಆ ಮಾಡಿದಾರೆ ತಾನೇ, ಯೋಜನೆ ಶುರು ಮಾಡಿದ್ದಾರೆ. ಸೊ ಯೋಜನೆ ಶುರು ಮಾಡಾದ್ಮೇಲೆ ಇದನ್ನ ಕಂಪ್ಲೀಟ್ ಮಾಡ್ಬೇಕು. Because ಎಲ್ಲಾ ಜನರು ಓಡಾಡೋ ಅಂತ ರಸ್ತೆ, ಇಂಥ ಜಾಗದಲ್ಲಿ ಏನಾದ್ರೂ ಯೋಜನೆಗಳನ್ನ ಶುರು ಮಾಡಿದ್ರೆ ಆದಷ್ಟು ಬೇಗ ಅದನ್ನ ಕ್ಲಿಯರ್ ಮಾಡ್ಬೇಕು. ಹಿಂಗೆ ಅಗದು ಏನಿಲ್ಲ ಅಂದ್ರೂ ಒಂದು ತಿಂಗಳಾಗಿದೆ, ಒಂದು ತಿಂಗಳಿಂದ ಇದೇ ಸಮಸ್ಯೆ ಶುರುವಾಗಿದೆ. ಇಲ್ಲೆಲ್ಲ ಮೇನು ಅಂದ್ರೆ ಕಮರ್ಷಿಯಲ್ ಪರ್ಪಸ್ ಶಾಪ್ಗಳೆಲ್ಲ ಇದಾವೆ, ಆ ಜನಗಳು ಬರ್ತಿರ್ತಾರೆ, ಎಲ್ಲೂ ಓಡಾಡಕ್ ಆಗ್ತಿಲ್ಲ, ವೆಹಿಕಲ್ಸ್ ಓಡಾಡ್ತಿರುತ್ತೆ, ಏನು ಮಾಡಕ್ಕೂ ಸಾಧ್ಯ ಇಲ್ಲ ಅನ್ನೋದು ಇಲ್ಲಿನ ಜನರ ಗೋಳಾಗಿದೆ. ಆದಷ್ಟು ಬೇಗ ಈ ಯೋಜನೆಯನ್ನ ಕಂಪ್ಲೀಟ್ ಮಾಡ್ಲಿ ಅನ್ನೋದೇ ಅವರ ಒಪಿನಿಯನ್ ಆಗಿದೆ. ಬೆಂಗಳೂರು ಮಳೆ ಬಂದಿದ ತಕ್ಷಣ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಸ್ವಲ್ಪ ಮಳೆ ಬಂದ್ರೂ ಕೂಡ ನೀರು ಎಲ್ಲೂ ಕೂಡ ಇಂಬೃತಾ ಇಲ್ಲ, ಜೊತೆಗೆ ಎಲ್ಲೂ ಹೋಗ್ತಾ ಇಲ್ಲ, ನೀರು ಅಲ್ಲೆಲ್ಲ ನಿಂತ್ಕೊಳ್ಳುತ್ತೆ. ಹಾಗಾಗಿ ಎಷ್ಟೋ ಕಡೆ ಕೆರೆ ಅಂತ ಆಗ್ಬಿಡುತ್ತೆ. ಈಗ ಈ ತರ ಹಳ್ಳ ಗುಂಡಿಗಳನ್ನ ತೋಡ್ಬಿಟ್ರೆ ಬೆಂಗಳೂರಿನಲ್ಲಿ ಸ್ವಲ್ಪ ಮಳೆ ಬಂದ್ರು ಇದೊಳ್ಳೆ ಚರಂಡಿ ತರ ಆಗಿದೆ. ಅಂದ್ರೆ ಈಗ ನೋಡಿ, ಕಸ ಕಡ್ಡಿ ಎಲ್ಲ ಈ ನೀರಲ್ಲೇ ಹಾಕಿದ್ದಾರೆ. ಈಗ ನೀರಿದು ಇಲ್ಲ ಆಚೆ ಎತ್ತಾಕ್ಬೇಕು, ಇಲ್ಲ ಅದು ಒಣಗೋವರೆಗೂ ಈ ಪ ಈ ಯೋಜನೆಯನ್ನ ಹೀಗೆ ನಿಲ್ಲಿಸ್ತಾರ ಹೇಗೆ ಅದು ಗೊತ್ತಾಗ್ತಾ ಇಲ್ಲ. ಈಗಾಗ್ಲೇ ಮಳೆಗಾಲ ಶುರುವಾಗಿದೆ. ಸ್ವಲ್ಪ ಬಂದಂತ ಒಂದು ದಿನದ ಮಳೆಗೇನೆ ಇಷ್ಟು ನೀರು ತುಂಬಿಕೊಂಡಿದೆ. ಇನ್ನೇನಾದ್ರು ಜಾಸ್ತಿ ಏನಾದ್ರು ಮಳೆ ಬಂತು ಅಂತ ಅಂದ್ರೆ ಇಲ್ಲಿನ ಈ ಪರಿಸ್ಥಿತಿ ಏನಾಗ್ಬೋದು ಅಂತ ನಾವು ಊಹೆ ಮಾಡಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಈಗಿನ ಪರಿಸ್ಥಿತಿನೇ ನೋಡಿದ್ರೆ ಇಲ್ಲಿ ಆಲ್ರೆಡಿ ನೀರ್ ನಿಂತಿದೆ, ಕಸಿ ಕಡ್ ಏನು ಕಸಗಳನ್ನೆಲ್ಲ ಹಾಕಿ ತುಂಬಿದ್ದಾರೆ. ಮುಂದೆ ಈ ಯೋಜನೆ ಯಾವ ತರ ಸಾಗುತ್ತೆ ಅನ್ನೋದು ನೋಡ್ಬೇಕಾಗಿದೆ. ನೋಡಿದ್ರಲ್ಲ, ಈ ರೀತಿ ರಸ್ತೆ ಆಗದಿರೋದಕ್ಕೆ ಓಡಾಡೋರ್ಗೆ, ವಾಹನ ಚಲಾಯಿಸೋರ್ಗೆ ಎಷ್ಟು ಸಂಕಷ್ಟ ಆಗಿದೆ ಅಂತ. ಆ, ಇಲ್ಲಿ ಸಾಕಷ್ಟು ಗ್ಯಾರೇಜ್ಗಳು ಕೂಡ ಇದಾವೆ, ಅದ್ರೊಳಗೆ ಗಾಡಿಗಳು ಹೋಗ್ತಾ ಇಲ್ಲ ಅಂತ ಸಾಕಷ್ಟು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.